ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಸುಮಾರು ಜನ ಕೇಳ್ತಾ ಇದ್ದೀರಾ, ಸರ್ KSRTC 90 days job ಅಂದರೆ ಏನು? 48ರ ಮೇಲೆ ಹೊಡೆದವ್ರಿಗೆ ಇವಾಗೇನು KSRTC recruitment ಏನು ನಡೀತಿದೆಯಲ್ಲ ಹಾಸನಲ್ಲಿ, ಯಾರು ಎಕ್ಸಾಮ್ ಕೊಟ್ಟು ಬರ್ತಾ ಇದ್ರಲ್ಲ ಟ್ರ್ಯಾಕ್ ಟ್ರೈನಿಂಗ್ ಎಕ್ಸಾಮು, ಸೊ ಅಲ್ಲಿ 48ರ ಮೇಲೆ ಹೊಡೆದವ್ರಿಗೆ 90 ಡೇಸ್ ಸೆಲೆಕ್ಟ್ ಮಾಡ್ಕೋತಾರಂತೆ. ಅದು ಯಾವ ಥರ ಸರ್? ಮತ್ತು ಹುಮ್ನಾಬಾದಲ್ಲೂ ಏನು KSRTC track ಹೊಡೆದು ಬಂದಿದ್ದೀರಲ್ಲ, ಸೊ ಅವ್ರಿಗೂ ಕೂಡ 48ರ ಮೇಲೆ ಹೊಡೆದವ್ರಿಗೆ 90 ಡೇಸ್ ಜಾಬ್ ಕೊಡ್ತಾ ಇದ್ದಾರಂತೆ. ಅದು ಯಾವ ಥರ ಸರ್, ದಯವಿಟ್ಟು ತಿಳಿಸ್ಕೊಡಿ ಅಂತ ಸುಮಾರು ಜನ ಕೇಳ್ತಿದ್ರು. ಸೊ ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೋಡಿ ಸ್ನೇಹಿತರೆ, ನೀವು ಯಾರ್ಯಾರು ಹುಮ್ನಾಬಾದ್ ಟ್ರ್ಯಾಕು ಮತ್ತು ಹಾಸನ ಟ್ರ್ಯಾಕಲ್ಲಿ ಇವಾಗ ಏನು ನಡೀತಿದೆಯಲ್ಲ ಟ್ರ್ಯಾಕ್ ಎಕ್ಸಾಮು, ಸೊ ಅಲ್ಲಿ ನಿಮ್ಮ ನಂಬರ್ ಏನಾದರೂ 48ರ ಮೇಲೆ ಏನಾದರೂ ನಿಮ್ಮ ನಂಬರ್ ಇದ್ದರೆ, ಸೊ ನಿಮಗೆ KSRTCನವರೇ ನಿಮಗೆ 90 ದಿನಗಳ ತರಬೇತಿ ಅಂತ ತಗೋತಾರೆ, ಓಕೆನಾ? ಸೊ ಇದು ನೋಡೋದಾದರೆ ಇದು ಒಂದು ಲೆಕ್ಕಕ್ಕೆ ಕಾಂಟ್ರಾಕ್ಟ್ ಬೇಸ್ ಜಾಬ್ ಥರನೇ, ಬಟ್ ಇದನ್ನ KSRTCನವರೇ ಸೆಲೆಕ್ಟ್ ಮಾಡ್ಕೋತಾರೆ, ಓಕೆನಾ? ಸೊ ಸುಮಾರು ಜನಕ್ಕೆ ಗೊಂದಲ ಇದೆ, ಇದಕ್ಕೂ ಹೋಗ್ಬೇಕಾ ಸರ್ ಬೇಡವಾ ಅನ್ನೋದು ಸುಮಾರು ಜನಕ್ಕೆ ಗೊಂದಲ ಇದೆ. ಸೊ ನನ್ನ ಅನಿಸಿಕೆ ಹೇಳೋದಾದರೆ ಸ್ನೇಹಿತರೆ, ಈ 90 ಡೇಸ್ ಜಾಬ್ ಹೋಗೋದು ಒಂದು ಲೆಕ್ಕಕ್ಕೆ ಒಳ್ಳೆಯದು. ಬಟ್ ಯಾರು ಹೋಗಬೇಕು ಅಂತ ನೋಡೋದಾದರೆ, ಸೊ ನೋಡಿ, ನಿಮಗೆ ಅಲ್ಲಿ ಏನು 90 ಡೇಸ್ ಜಾಬ್ ಕೊಡ್ತಾ ಇದ್ದಾರಲ್ಲ, ಅಲ್ಲಿ ನಿಮಗೆ ಡಿಕಮ್ಸಿ ಜಾಬ್ ಕೊಟ್ಟರೆ ನೀವು ಹೋಗೋದು ಉತ್ತಮ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ನೀವು ಕಂಡಕ್ಟರ್ ಆಗಿ 90 ಡೇಸ್ ಜಾಬ್ ತೊಗೊಂಡ್ರೆ, ಸೊ ಮುಂದಿನ ದಿನಗಳಲ್ಲಿ ನಿಮ್ಮದು ಏನು 48ರ ಮೇಲೆಲ್ಲ ಹೊಡೆದಿರಲ್ಲ, ಸೊ ನಿಮ್ಮದು ಲಿಸ್ಟಲ್ಲಿ ಕೂತ್ಕೊಂಡು ನಿಮ್ಮ ಜಾಬ್ ಸೆಲೆಕ್ಷನ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ನಿಮಗೆ ಒಂದು 3 ತಿಂಗಳು ನಿಮಗೆ ಎಕ್ಸ್ಪೀರಿಯನ್ಸು ಕೂಡ ಆಗುತ್ತೆ. 48ರ ಮೇಲೆ ಹೊಡೆದು ನೀವೇನಾದರೂ ನಿಮಗೆ ಡಿಕಮ್ಸಿಗೆ ಅವರು 90 ಡೇಸ್ ಕೊಟ್ಟರೆ, ಬಟ್ ನಿಮಗೇನಾದರೂ ಬರೀ ಡಿಗೆ ಕೊಟ್ಟರೆ, ಸೊ ನನ್ನ ಅನಿಸಿಕೆ ಪ್ರಕಾರ ನೋಡೋದಾದರೆ ಡಿಗೆ ಕೊಟ್ಟರೆ ಒಂದು ಸ್ವಲ್ಪ ರಿಸ್ಕ್ ಆಗ್ಬೋದು ನಿಮಗೆ. ಯಾಕಂತಂದರೆ ಇವಾಗ ನೀವು 90 ಡೇಸು ಡಿಗೆ ಏನಾದರೂ ನೀವು ಸೆಲೆಕ್ಟ್ ಮಾಡಿಕೊಂಡು ಡ್ರೈವಿಂಗ್ ಏನಾದರೂ ಮಾಡ್ತಾ ಇದ್ರಿ ಅಂತಂದರೆ, ಇನ್ ಕೇಸ್ ಆಫ್ ನೀವು ಇದೇ 90 ಡೇಸಲ್ಲಿ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿ ಯಾವುದಾದ್ರೂ ಒಂದು ಡೆತ್ ಆಯಿತು ಅಂತಂದರೆ, ಸೊ ಮುಂದಿನ ದಿನಗಳಲ್ಲಿ ನಿಮ್ಮದು ಕಟ್ ಆಫ್ ಲಿಸ್ಟಲ್ಲಿ ಹೆಸರು ಕೂತ್ಕೊಳ್ಳೋದು ಡೌಟ್ ಆಗುತ್ತೆ. ಸೊ ಆಗಿದೆ ಈ ಥರ ಒಂದು KKRTCನಲ್ಲಿ ಆಗಿದೆ. ಅಭ್ಯರ್ಥಿ 48 ಹೊಡೆದಿದ್ದ, ಸೊ ಏನೋ ಕಾರಣಾಂತರದಿಂದ ಏನೋ ಒಂದು ಆಗೋಯ್ತು, ಒಂದು ಆಕ್ಸಿಡೆಂಟ್ ಆಗೋಯ್ತು. ಆಕ್ಸಿಡೆಂಟ್ ಆದಮೇಲೆ ಒಬ್ಬ ಡೆತ್ ಆದರು. ಸೊ ಡೆತ್ ಆದಾಗ ಅವನಿಗೆ 48 ಮಾರ್ಕ್ಸ್ ಇದ್ದರೂ ಕೂಡ ಒಂದು ಕಟ್ ಆಫ್ ಲಿಸ್ಟಲ್ಲಿ ಕೂತ್ಕೊಳ್ಳಿಲ್ಲ. ಇದು ಒಂದು ರಿಸ್ಕ್ ಇದೆ ನಿಮಗೆ. ಡಿಗೆ ಏನಾದರೂ ಹೋದರೆ ಈ ರಿಸ್ಕ್ ಇದೆ. ಬಟ್ ಡಿಕಮ್ಸಿ ಹೋದರೆ ಏನೂ ತೊಂದರೆ ಇಲ್ಲ, ಮಾಡ್ಬೋದು. ನೀವು 24ನೇ ತಾರೀಕು ಅಂದರೆ ನಾಳೆ 24ನೇ ತಾರೀಕು KSRTC ಏನು ಹೆಡ್ ಆಫೀಸ್ ಇದೆಯಲ್ಲ ಶಾಂತಿನಗರಲ್ಲಿ, ಸೊ ಅಲ್ಲಿಗೆ ಬಂದರೆ ನಿಮಗೆ ಸೆಲೆಕ್ಷನ್ ಆಗುತ್ತೆ. ಇದು ಒಂದು ಲೆಕ್ಕಕ್ಕೆ ಕಾಂಟ್ರಾಕ್ಟ್ ಬೇಸ್ ಜಾಬೇನೆ, ಬಟ್ ಇದು KSRTC ಇಲಾಖೆಯಿಂದ ನಿಮಗೆ ಸೆಲೆಕ್ಷನ್ ಮಾಡ್ಕೋತಾರೆ. ಕಾಂಟ್ರಾಕ್ಟ್ ಬೇಸಲ್ಲಿ ನೀವೇನು ಅಮೌಂಟ್ ಕೊಟ್ಟು ಸೇರ್ತಿದ್ರಲ್ಲ 30,000 ಆ ಥರ ಎಲ್ಲ, ಸೊ ಬಟ್ ಇದರಲ್ಲೂ ತಗೋಬಹುದೇನೋ.
ನನಗಿನ್ನೂ ಸರಿಯಾಗಿ ಮಾಹಿತಿ ಬಂದಿಲ್ಲ ಅದರದ್ದು. ಸೊ ನಾಳೆ ಏನು ಹೋಗಿ ಬಂದಿರ್ತಾರಲ್ಲ ಅಭ್ಯರ್ಥಿಗಳು, ಸೊ ಅವ್ರನ್ನ ಕೇಳಿಕೊಂಡು ನಿಮಗೆ ಇನ್ನೊಂದು ಸತಿ ನಾನು ಮಾಹಿತಿ ಕೊಡ್ತೀನಿ. ಬಟ್ ನಾವು KKRTC ಎಲ್ಲ ನೋಡೋದಾದರೆ ಒಂದು 5,000 ರೂಪಾಯಿ ಏನೋ ಅವರು ಕಟ್ಟಿಸ್ಕೊಂಡಿದ್ರು ಅಮೌಂಟು. ಬಟ್ ಇದರಲ್ಲಿ ಈ KSRTCನಲ್ಲಿ ಎಷ್ಟು ಅಮೌಂಟ್ಸ್ ಕಟ್ಕೋತಾರೆ ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಸೊ ನೋಡಿ, ನೀವು ಹೋಗಬೇಕು ಅಂತಂದರೆ, ಸೊ ನಿಮ್ಗೆ ಇಚ್ಛೆ ಇರೋರು ಇದ್ದರೆ ನೀವು ಬೇಕಾದ್ರೆ ಇಲ್ಲ ಸರ್ ನಾನು ಡಿನೂ ಮಾಡ್ತೀನಿ ಅನ್ನಂಗಿದ್ರೆ ಹೋಗಿ. ಬಟ್ ರಿಸ್ಕು ಇದು ಇದೆ. ಇನ್ ಕೇಸ್ ಆಫ್ ಏನಾದರೂ ನಿಮ್ಮ ಕೈಯಿಂದ ಆಕ್ಸಿಡೆಂಟ್ ಆಗಿ ಯಾವುದನ್ನ ಡೆತ್ ಆದರೆ, ಸೊ ಮುಂದಿನ ದಿನಗಳಲ್ಲಿ ನಿಮ್ಮದು ಕಟ್ ಆಫ್ ಲಿಸ್ಟಲ್ಲಿ ಹೆಸರು ಕೂತ್ಕೊಳ್ಳೋದು ಡೌಟ್ ಆಗುತ್ತೆ. ಸೊ ನಿಮ್ಗೆ ಏನಾದರೂ ಸಿ ಕೊಟ್ಟರೆ, ಕಂಡಕ್ಟರ್ ಜಾಬ್ ಏನಾದರೂ ಕೊಟ್ಟರೆ, ಸೊ ತುಂಬ ಉತ್ತಮ ಇದೆ, ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ನೀವು ಹೋಗ್ಬೋದು. ನೀವು ಕೇಳ್ಬೋದು, ಏನು ಸರ್ ನೀವು ಮುಂಚೆ ಎಲ್ಲ ನಮಗೆ ಕಾಂಟ್ರಾಕ್ಟ್ ಬೇಸ್ ಜಾಬ್ಗೆ ಹೋಗಬೇಡಿ ಅಂತ ಹೇಳಿದ್ರ, ಸೊ ಬಟ್ ಇವಾಗ ನೋಡ್ರೆ ಹೋಗಿ ಅಂತ ಹೇಳ್ತಿದ್ದೀರಾ, ನೀವೇ ಹೆಂಗೆ ಹೇಳ್ತಿದ್ರಲ್ಲ ಅಂತಂದರೆ, ಸೊ ನೋಡಿ ಸ್ನೇಹಿತರೆ, ಅದು ಏನೋ ನಾನು ಮುಂಚೆ ಹೇಳಿದ್ನಲ್ಲ, ಅದು ಕಂಪ್ಲೀಟ್ ಒಂದು ಬ್ರೋಕರ್ ಕಡೆಯಿಂದ ಹೋಗುವಂಥ ಕೆಲಸ. ಬಟ್ ಇಲ್ಲಿ ಹಂಗಲ್ಲ, ಇಲ್ಲಿ ನಿಮಗೆ KSRTCನವರೇ ಒಂದು ಒಳ್ಳೆ ಅಭ್ಯರ್ಥಿ ಇವರು 48ರ ಮೇಲೆ ತೆಗ್ದಿದ್ದಾರೆ ಅಂತೇಳಿ ಒಂದು ಒಳ್ಳೆ ಅಭ್ಯರ್ಥಿ ಅಂತ KSRTC ಕಡೆಯಿಂದನೇ ಸೆಲೆಕ್ಷನ್ ನಡೆಯುತ್ತೆ. ಸೊ ಒಂದು ಸೆಂಟ್ರಲ್ಲಿ ಒಂದು ಕಾಂಟ್ರಾಕ್ಟ್ ಅವ್ರಿಗೂ ಕೂಡ ತೊಗೊಂಡಿರ್ತಾರೆ. ಬಟ್ ಕಾಂಟ್ರಾಕ್ಟ್ನವರು ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಲ್ಲ, KSRTC ಇಲಾಖೆನವರೇ ನಿಮ್ಗೆ ಸೆಲೆಕ್ಟ್ ಮಾಡ್ಕೋತಾರೆ. ಯಾಕಂದರೆ ಈಗ ನೋಡಿ, ಕಾಂಟ್ರಾಕ್ಟಲ್ಲೆಲ್ಲ ಮೊನ್ನೆ ಎಲ್ಲ ಇಶ್ಯೂ ಆಯ್ತಲ್ಲ, ಕಾಂಟ್ರಾಕ್ಟ್ ಬೇಸಲ್ಲಿ 40,000 50,000, ಸೊ ಟ್ರ್ಯಾಕು ಫೇಲ್ ಆದರೂ ಕೂಡ 40,000 ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅಂತ ಅದೆಲ್ಲ ಇವಾಗ KSRTC ಇಲಾಖೆ ಗಮನಕ್ಕೆ ಬಂದಿದೆ. ಸೊ ಹಾಗಾಗಿ ಇವಾಗ ಅವರೇ ತಗೋತಿದ್ದಾರೆ. ಈಗ ಹೆಂಗೂ ಹುಡುಗರು ಎಕ್ಸಾಮಲ್ಲಿ 48ರ ಮೇಲೆ ಹೊಡಿತಿದ್ದಾರೆ, ಸೊ ಅವ್ರಿಗೆ ಒಂದು ಅವಕಾಶ ಕೊಡೋಣ, ಮುಂದಿನ ದಿನಗಳಲ್ಲಿ ಅವ್ರದ್ದು ಏನಾದರೂ ಕಟ್ ಆಫ್ ಲಿಸ್ಟಲ್ಲಿ ಹೆಸರು ಕೂತ್ಕೊಂಡ್ರೆ ಅವ್ರಿಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಇದನ್ನು KSRTCನೇ ಇಂಟರ್ಫಿಯರ್ ಆಗಿ ಅವರೇ ಇವಾಗ ಸೆಲೆಕ್ಷನನ್ನು ಮಾಡ್ಕೋತಿದ್ದಾರೆ. ಸೊ ರಿಸ್ಕು ಗೊತ್ತಾಯ್ತಲ್ವಾ, ರಿಸ್ಕು ಡಿಗೆ ಏನಾದರೂ ನೀವು ಹೋಗಿ ಡಿಗೆ ಕಾಂಟ್ರಾಕ್ಟ್ ಬೇಸಲ್ಲಿ ನೀವು 90 ಡೇಸಲ್ಲಿ ಕೆಲಸ ಮಾಡಬೇಕು ಅಂತಂದರೆ ಡಿಗಾದರೆ ಈ ರಿಸ್ಕ್ ಇರುತ್ತೆ ನಿಮಗೆ. ಇನ್ ಕೇಸ್ ಆಫ್ ನಿಮ್ದು ಏನಾದರೂ ಆಕ್ಸಿಡೆಂಟ್ ಆದರೆ, ಸೊ ಮುಂದಿನ ದಿನಗಳಲ್ಲಿ ಬರೀ ಆಕ್ಸಿಡೆಂಟ್ ಆದರೆ ತೊಂದರೆ ಇಲ್ಲ, ಆಕ್ಸಿಡೆಂಟ್ ಆದ ಏನಾದರೂ ಡೆತ್ ಆಯಿತು ಅಂದರೆ ಸೊ ಮುಂದಿನ ದಿನಗಳಲ್ಲಿ ನಿಮ್ಮದು ಕಟ್ ಆಫ್ ಲಿಸ್ಟಲ್ಲಿ ಹೆಸರು ಕೂತ್ಕೊಳ್ಳೋದು ಸ್ವಲ್ಪ ಡೌಟ್ ಆಗುತ್ತೆ. ಓಕೆನಾ, ಇದು ಒಂದು ರಿಸ್ಕು. ಯಾರು ಡಿಗೆ ಹೋಗಬೇಕು ಅಂತಿದ್ದೀರಾ, ಸೊ ನೀವು ಇದನ್ನ ಒಂದು ರಿಸ್ಕನ್ನು ಯೋಚನೆ ಮಾಡ್ಕೊಂಡು ಹೋಗಿ. ಇನ್ ಕೇಸ್ ಆಫ್ ನೀವು ಏನಾದರೂ ಹೆಡ್ ಆಫೀಸ್ಗೆ ಹೋದಾಗ ಇಲ್ಲ ಡಿಕಮ್ಸಿನೇ ಕೊಡ್ತಾ ಇದ್ದಾರೆ ಅಂದರೆ, ಸೊ ಯಾರ್ಯಾರೆಲ್ಲ 48ರ ಮೇಲೆ ಹೊಡೆದಿದ್ದೀರಾ ಎಲ್ಲರೂ ಕೂಡ ಈ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ. ಯಾಕಂತಂದರೆ ಮುಂದೆ ನಿಮಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸೊ ನೀವು ಇನ್ನೂ ಇಲಾಖೆಗೆ ಜಾಯಿನ್ ಆಗಿರಲ್ಲ, ಬಟ್ ಆದರೂ ಕೂಡ ನಿಮಗೆ ಇಲ್ಲಿ ಅವರು ಸಂಬಳದ ಜೊತೆಗೆ ಒಂದು ನಿಮ್ಗೆ ಒಳ್ಳೆ ಟ್ರೈನಿಂಗು ಕೂಡ ಸಿಕ್ಕಂಗಾಗುತ್ತೆ. ಸೊ ಸಿಗೆ ಏನಾದರೂ ಕಂಡಕ್ಟರ್ಗೆ ಏನಾದರೂ ಸೆಲೆಕ್ಟ್ ಮಾಡ್ಕೊಂಡ್ರೆ, ಸೊ ಯಾರನ್ನೂ ಕೂಡ ಮಿಸ್ ಮಾಡೋಕ್ಕೆ ಹೋಗಬೇಡಿ, ಎಲ್ಲರೂ ಕೂಡ ಸಿನ ತಗೊಂಡು ಈ ಒಂದು ಕೆಲಸನ ನೀವು ಮಾಡಿ. 20-21 ಸಾವಿರ ಏನೋ ಕೊಡ್ತಾರೆ ನಿಮಗೆ ಸಂಬಳ, ಮೋಸ್ಟ್ಲಿ ನನಗೆ ಅನಿಸಿರೋ ಪ್ರಕಾರ ಒಂದು 21,000 ಸಂಬಳ ಕೊಡ್ತಾರೆ. ಸೊ ಒಂದು ಒಳ್ಳೆ ಕೆಲಸನೇ, ಒಂದು ಒಳ್ಳೆ ನಿಮಗೆ ಅನುಭವನೂ ಕೂಡ ಸಿಗುತ್ತೆ. ಓಕೆನಾ? ಸೊ ಇಷ್ಟಿದೆ. 24ನೇ ತಾರೀಕು ನೀವು ಹೋಗಬೇಕಾಗತ್ತೆ. ಸೊ ಡಿಪೋಗಳು ಯಾವ್ಯಾವ ಡಿಪೋಗಳು ಕೊಡ್ತಾರೆ ಅಂತ ನೋಡೋದಾದರೆ, ಸೊ ನೋಡಿ ಇವಾಗ ನಿಮ್ಗೆ ಇರೋದೇ ಮೂರೇ ಡಿಸ್ಟಿಕ್ ಡಿಪೋ. ಇನ್ನೊಂದು ಒಂದು ನೋಡಿ, ಚಿಕ್ಕಬಳ್ಳಾಪುರ, ಚಾಮರಾಜನಗರ ಮತ್ತು ರಾಮನಗರ. ಈ ಮೂರು ಡಿಪೋಗಳಲ್ಲಿ ಮಾತ್ರ ಈ ಒಂದು 90 Day's job ಕೊಡ್ತಾರಂತೆ. ಇಲ್ಲ ಸರ್ ನಾನು ಚಿತ್ರದುರ್ಗ ನಮ್ಮೂರು ಅಥವಾ ದಾವಣಗೆರೆ ನಮ್ಮೂರು, ನಮ್ಗೆ ಅಲ್ಲಿಗೆ ಬೇಕು 90 Day's job ಅಂದರೆ ಆ ಥರ ಕೊಡಲ್ಲ. ಸೊ ಇವಾಗ ಅವ್ರಿಗೆ ರಿಕ್ವೈರ್ಮೆಂಟ್ ಇರೋದು ಚಿಕ್ಕಬಳ್ಳಾಪುರ, ಚಾಮರಾಜನಗರ ಮತ್ತು ರಾಮನಗರ, ಈ ಮೂರು ಡಿಸ್ಟಿಕ್ಕಿಗೆ ಮಾತ್ರ ಸೆಲೆಕ್ಟ್ ಮಾಡ್ಕೋತಾರಂತೆ. ಸೊ ನೋಡಿ, ನೀವೇನಾದರೂ ಈ ನಿಯರ್ ಬೈ ಅಥವಾ ಈ ಡಿಸ್ಟಿಕ್ನವರಾದರೆ ನಿಮ್ಗೆ ಇನ್ನೂ ಕೂಡ ಅನುಕೂಲ ಆಗುತ್ತೆ ಹೋಗಿ ಕೆಲಸ ಮಾಡೋದು. ಬೇರೆ ಡಿಸ್ಟಿಕ್ನವರಾದರೆ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ನೋಡಿ, ಎಲ್ಲ ಅಭಿಪ್ರಾಯ ನಿಮ್ಮ ಮೇಲೆ ಬಿಟ್ಟಿದ್ದು, ನೀವು ಯಾವ ಥರ ಹೋಗ್ಬೇಕಾ ಏನು ಅಂತ. ನೀವೇನಾದರೂ ಹೊರಗಡೆ ಒಳ್ಳೆಯ ಸಂಬಳದಲ್ಲಿ ನೀವು ಕೆಲಸ ಮಾಡ್ತಿದ್ರೆ ತೊಂದರೆ ಇಲ್ಲ. ಇಲ್ಲ ಸರ್, ನಾನು ಹೊರಗಡೆ ಯಾವುದು ಕೆಲಸ ಇಲ್ಲ ಅಂತಂದರೆ ನೋಡಿ ಹೋಗ್ಬೋದು, ಗೊತ್ತಾಯ್ತಲ್ವಾ? ಇದು ಕಂಪ್ಲೀಟ್ ಕಾಂಟ್ರಾಕ್ಟ್ ಬೇಸ್ ಅಲ್ಲ, ಇಲಾಖೆ ಕಡೆಯಿಂದ ನಿಮಗೆ 90 Days ಅಂತ ಇಲಾಖೆ ಕಡೆಯಿಂದನೇ ಕೊಡ್ತಾ ಇದ್ದಾರೆ. ಇನ್ನೇನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಸ್ನೇಹಿತರಿಗೆ ಯಾರಿಗಾದರೂ ಈ ಮಾಹಿತಿ ಗೊತ್ತಿಲ್ಲ ಅಂದರೆ ಅವ್ರಿಗೂ ಕೂಡ ಮಾಹಿತಿನ ತಿಳಿಸಿ. ಆದಷ್ಟು ನಾಳೆನೇ ಇರೋದು. ಸೊ ನಾಳೆ ಬೆಳಗ್ಗೆನೇ ನೀವು ಒಂದು 9 ಗಂಟೆಗೆ ಹಂಗೆ KSRTC head office ಶಾಂತಿನಗರಕ್ಕೆ ಬರಬೇಕಾಗುತ್ತೆ. ನಿಮ್ಮದೆಲ್ಲ ದಾಖಲಾತಿಗಳು ತೊಗೊಂಡು, ನೀವೇನು ಟ್ರ್ಯಾಕಲ್ಲಿ ಮಾರ್ಕ್ಸ್ ಹೊಡೆದಿರ್ತಾರಲ್ಲ, ನಿಮ್ಮ ಮಾರ್ಕ್ಸ್ ಕಾರ್ಡ್ ಕೊಟ್ಟಿರ್ತಾರೆ, ಮಾರ್ಕ್ಸ್ ಕಾರ್ಡು, ನಿಮ್ಮ ಡ್ರೈವಿಂಗ್ ಲೈಸೆನ್ಸು ಅವೆಲ್ಲ ತೊಗೊಂಬಂದರೆ ಸೊ ನಿಮ್ಗೆ ಅಲ್ಲಿ ಏನೇನು ಕಂಡೀಷನ್ ಹೇಳ್ತಾರೆ ಹೇಳ್ಬಿಟ್ಟು ನೀವು ಒಪ್ಪಿಗೆ ಆದರೆ ಸೇರ್ಕೋಬೋದು. ಸೊ ನೋಡೋಣ, ನಾಳೆ ಹೋಗಿ ಬಂದಿರುವಂಥ ಅಭ್ಯರ್ಥಿಗಳನ್ನು ಕೂಡ ನಾನು ಒಂದ್ಸತಿ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಮಾತಾಡಿಸ್ಬಿಟ್ಟು ಮತ್ತೆ ನಿಮಗೆ ಮುಂದಿನ ದಿನಗಳಲ್ಲಿ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಸೊ ಇಷ್ಟಿದೆ, ಇದು 90 Day's job. 90 Days ಅಂದರೆ 90 ಡೇಸ್ಗೆ ತಗೋತಾರ, ಅದ್ರ ಮೇಲೆ ಏನಾದರೂ ನಮಗೆ ಮತ್ತೆ ಕೆಲಸದಿಂದ ತೆಗೆದುಬಿಡ್ತಾರ ಅಂತಲ್ಲ. ಸೊ ಒಂದು 3 ತಿಂಗಳು ತರಬೇತಿ ಒಂದು ಲೆಕ್ಕಕ್ಕಿರುತ್ತೆ ಇದು. ಸೊ ಇದ್ರ ಮೇಲೇನೂ ಕೂಡ ಎಕ್ಸ್ಟೆಂಡ್ ಆಗ್ಬೋದು. 3 ತಿಂಗಳ ಮೇಲೇನೂ ಕೂಡ ಏನು ಕಟ್ ಆಫ್ ಲಿಸ್ಟ್ ಏನು ಬಿಡ್ತಾರಲ್ಲ ಅಲ್ಲಿವರೆಗೂ ಕೂಡ ನಿಮಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾರೆ. 3 ತಿಂಗಳಂದರೆ 3 ತಿಂಗಳಿಗೆ ಮಾಡಿಬಿಟ್ಟು ನಿಮ್ಮನ್ನು ಕ್ಲೋಸ್ ಮಾಡಿಸಲ್ಲ. ಸೊ ಒಂದು 90 Days ಅಂತ ಒಂದು ಇದಕ್ಕೆ ಹೆಸರಿದೆ ಅಷ್ಟೇ. ಬಟ್ 90 Days ಅಂದರೆ 90 Days ಆದಮೇಲೆ ನಿಮಗೆ ಕ್ಯಾನ್ಸಲ್ ಮಾಡಲ್ಲ, ಅದನ್ನು ಕಂಟಿನ್ಯೂ ಮುಂದುವರ್ಸ್ಕೊಂಡು ಹೋಗ್ತಾರೆ. ಸೊ ಕಂಪ್ಲೀಟಾಗಿ ಮಾಹಿತಿ ಗೊತ್ತಾಯ್ತಲ್ವಾ? ಹಾಂ, ಮತ್ತೇನಾದರೂ ಈ ಮಾಹಿತಿ ಇದ್ದರೆ ನಾಳೆ ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.